ನಮಸ್ಕಾರ ವೀಕ್ಷಕರೇ, kapila ಯಾತ್ರೆಗೆ ಸ್ವಾಗತ. ವೀಕ್ಷಕರೇ, ಈಗಾಗಲೇ ಈ ಒಂದು ಕಪಿಲಾ ನದಿಯ ಸುತ್ತಮುತ್ತಲಿನ ಶಿವದೇವಾಲಯಗಳ ಪರಿಚಯ ಮಾಡಿಕೊಂಡಿದ್ದು, ಶಿವನ ಅರ್ಧಾಂಗಿನಿಯಾದ ಶಕ್ತಿ ಸ್ವರೂಪಿಣಿಯಾದ ಪಾರ್ವತಿಯ ಬಹಳಷ್ಟು ಅವತಾರಗಳಲ್ಲಿ ಮಹಾಸತಿ ಎಂದರೆ ಸತೀದೇವಿಯ ಅಂಶವಾದಂತಹ ಮಾಸ್ತಿಯಮ್ಮನ ದೇವಾಲಯ ದರ್ಶನವನ್ನು ಸಹ ಈ ಒಂದು ವಿಡಿಯೋನಲ್ಲಿ ನೋಡೋಣ ಬನ್ನಿ. ಈ ಒಂದು ಎಪಿಸೋಡ್ಗಳಲ್ಲಿ ವೀಕ್ಷಕರೇ, ಶಿವನ ಅಧ್ಯಾಯದ ಜೊತೆ ಶಕ್ತಿಯ ಅಧ್ಯಾಯ ಪ್ರಾರಂಭವಾಗಿರುವುದು ವಿಶೇಷ. ವೀಕ್ಷಕರೇ, ಮಾಸ್ತಮ್ಮನ ಬಗ್ಗೆ ತಿಳಿಯುವುದಾದರೆ ಹೆಸರಿನಲ್ಲಿರುವ ಹಾಗೆ ಮಹಾಸತಿ ಎಂದು ಅರ್ಥ ಬರುವ ಮಾಸ್ತಮ್ಮ ದೇವಿಯು ಪಾರ್ವತಿಯ ಮೊದಲ ರೂಪದ ಅಂಶವಾಗಿದ್ದಾಳೆ. ಈಕೆ ಕಾಡು ಪ್ರಾಂತ್ಯದಲ್ಲಿ ನೆಲೆಸಿದ್ದು ಕಬಿನಿ ನೀರಿನ ಹಿನ್ನೀರಿನ ಪ್ರದೇಶದಲ್ಲಿನ ಬುಡಕಟ್ಟು ಜನಾಂಗದವರು ಆರಾಧಿಸುವ ದೈವವಾಗಿದ್ದಾಳೆ. ಮಾಸ್ತಮ್ಮ ದೇವಿಯ ದೇವಾಲಯದ ಸ್ಥಳ ಪುರಾಣದ ಬಗ್ಗೆ ನೋಡುವುದಾದರೆ, ಡಾಕ್ಟರ್ ರಾಜ್ಕುಮಾರ್ ಅಭಿನಯಿಸಿರುವಂತಹ ಗಂಧದ ಗುಡಿ ಮೂವಿ ಚಿತ್ರದಲ್ಲಿ ಬರುವಂತಹ ಮಾಸ್ತಮ್ಮ ದೇವಾಲಯವು ಹೇಗೆ ಪತ್ತೆಯಾಯಿತೆಂದರೆ, ಇಲ್ಲಿನ ಅರ್ಚಕರು ಹೇಳುವ ಕಥೆಗಳ ಪ್ರಕಾರ ಹಿಂದೊಮ್ಮೆ ಬುಡಕಟ್ಟು ಜನಾಂಗದ ಜನರು ಹಸು ಮೇಯಿಸುವ ಸಲುವಾಗಿ ಕಾಡಿನ ಮಧ್ಯದಲ್ಲಿ ಇರುವ ಸಂದರ್ಭದಲ್ಲಿ ಗಂಟೆನಾದವನ್ನ ಹಿಂಬಾಲಿಸಿ ಆ ಒಂದು ಪ್ರಾಂತ್ಯವನ್ನ ಹುಡುಕುತ್ತಾರೆ. ದೇವಿಯು ಗಂಟೆನಾದದ ಸ್ವರೂಪದಿಂದ ಈ ಒಂದು ಬುಡಕಟ್ಟು ಜನಾಂಗದವರಿಗೆ ವಿಗ್ರಹದ ರೂಪದಲ್ಲಿ ಪತ್ತೆಯಾಗುತ್ತಾಳೆ. ಆ ಒಂದು ಬುಡಕಟ್ಟು ಜನಾಂಗದವರಿಗೆ ಸಿಕ್ಕಂತಹ ವಿಗ್ರಹವನ್ನು ಮತ್ತು ಗಣಪತಿ ವಿಗ್ರಹವನ್ನು ಪ್ರತಿಷ್ಠಾಪಿಸಿ ಈಕೆಯನ್ನ ಕಾಡಿನ ಅಧಿದೇವತೆ ಕಾಡದೇವಿ ಮಾಸ್ತಮ್ಮನೆಂದು ಪೂಜಿಸುತ್ತಾ ಬರುತ್ತಾರೆಂದು ಈ ದೇವಾಲಯದ ಸ್ಥಳ ಪುರಾಣದ ಕಥೆಗಳು ಹೇಳುತ್ತವೆ. ಮಾಸ್ತಮ್ಮ ದೇವಾಲಯದ ಮತ್ತೊಂದು ವಿಶೇಷತೆ ಏನೆಂದರೆ ವೀಕ್ಷಕರೇ, ವೀರಮಾಸ್ತಮ್ಮ ದೇವಿಯು ಗಂಟೆನಾದದಿಂದ ಕಾಡು ಜನಗಳಿಗೆ ಪತ್ತೆಯಾದ ಕಾರಣ ಜನರು ದೇವಿಯ ಮುಂದೆ ಪ್ರಾರ್ಥನೆಯನ್ನ ಮಾಡಿಕೊಂಡು ತಮ್ಮ ಪ್ರಾರ್ಥನೆಯ ಕೋರಿಕೆ ಈಡೇರಿದ ಬಳಿಕ ದೇವಾಲಯದಲ್ಲಿ ಗಂಟೆ ಕಟ್ಟುವುದು ವಿಶೇಷವಾಗಿದೆ. ಈ ಒಂದು ಸಂಪ್ರದಾಯವನ್ನ ಇಂದಿಗೂ ಈ ಒಂದು ದೇವಾಲಯದಲ್ಲಿ ನಡೆಸಿಕೊಂಡು ಬರುತ್ತಿರುವುದು ವಿಶೇಷ. ವೀಕ್ಷಕರೇ, ಇದರ ಸಂಕೇತವಾಗಿ ದೇವಾಲಯದ ಮುಂಭಾಗದಲ್ಲಿ ಬಹಳಷ್ಟು ಗಂಟೆಗಳನ್ನು ಕಟ್ಟಿರುವುದನ್ನು ಸಹ ಈ ಒಂದು ದೇವಾಲಯದಲ್ಲಿ ನೋಡಬಹುದು.
ಅದು ಹಳ ಜಾಗ. ಹಳ ಜಾಗ ಆದಮೇಲೆ ಅದು ಮುಳುಗಡೆ ಆಗೋಯ್ತು ಬೀಚ್ನಲ್ಲಿ ಡ್ಯಾಮ್ ಕಟ್ಟಿದ ಮೇಲೆ.
ಓಕೆ.
ಈ ಒಂದು 40-50 ವರ್ಷದ ಮಾತು, ಈಗ ಈಚಲು ಮಾತು ಹೇಳ್ತಾ ಇರೋದು ನಾನೀಗ. ಇಲ್ಲಿ ಬಂದು ಉದ್ಭವ ಆಗ್ಬೇಕಾದ್ರೆ ಕಾಡಲ್ಲಿ ಎಲ್ಲಿ ಬೇಕಾದ್ರೂ ಮೂಡ್ಕೋಬೋದಾಯ್ತು. ಅವು ಅಲ್ಲಿ ಮೂಡ್ಕೊಂಡ್ರೆ ಏನಾಯ್ತದ, ಈ ಫಾರೆಸ್ಟ್ನವ್ರದಿಂದ ಅವಕಾಶ ಇಲ್ಲ ಜನಗಳಿಗೆ, ಪ್ರಾಣಿಗಳು ಜಾಸ್ತಿ. ಅದಕ್ಕೋಸ್ಕರ ಏನು ಮಾಡಿದ್ರೆ ರೋಡ್, ಆ ರೋಡಲ್ಲಿ ಹೆಂಗಿದ್ದಿ ಅದೇ ಥರ ರೋಡ್ ಇಲ್ಲಿ ಬಂದ, ಇಲ್ಲಿ ಬಂದು ಉದ್ಭವ ಆಗಿರೋದು ಎರಡನೇ ಬಾರಿ.
ಓಕೆ.
ಆಯ್ತಾ? ಇದು ಉದ್ಭವ ಆದಮೇಲೆ ಒಂದು ದೇವಸ್ಥಾನ ಬೇಕಲ್ಲ ಅದಕ್ಕೆ ಅಂತಂದ್ಬಿಟ್ಟು ದೇವಸ್ಥಾನ ಮಾಡಿ ವಿಗ್ರಹಗಳು ಮಾಡಿಸಿ ಕೂರಿಸಿದ್ರು.
ಹಿಂದೆ ನೀವು ಬಂದರೆ ನೀವೇ ಮಾಡ್ಕೋಬೋದು, ನಾವು ಬಂದರೆ ನಾವೇ ಮಾಡ್ಕೋಬೋದು, ಈ ಥರ ಇತ್ತು.
ಹಾಂ.
ಅಂದರೆ ದೇವಸ್ಥಾನ ಇತ್ತಿಲ್ಲ.
ಹಾಂ.
ಈಗ ದೇವಸ್ಥಾನ ಆದಮೇಲೆ ಪ್ರತಿಯೊಬ್ಬರು ಒಂದು ಅರ್ಚಕರು ಬೇಕೇ ಬೇಕಲ್ವ?
ಹೌದು.
ಅದಕ್ಕೋಸ್ಕರ ಇವ್ರು ಮಾಡಿದ್ರು, ಯಾರು ನಿಲ್ಲಿಲ್ಲ, ಹೊಂಟೋದ್ರು.
ಹಾಂ.
ನಾನು ಬಂದು ಹೆಚ್ಚು ಕಮ್ಮಿ 18-20 ವರ್ಷ ಆಯ್ತು ಇಲ್ಲಿ ಈ ಜಾಗಕ್ಕೆ.
ಓಕೆ.
ಇಲ್ಲಿ ಏನೂ ಇತ್ತಿಲ್ಲ. ನಾನು ಬಂದಾಗ ಒಂದು ತಟ್ಟ ಒಂದು ಗಂಟೆ ಎರಡೇ ಇದ್ದದು ಈ ಜಾಗದಲ್ಲಿ.
ಹಾಂ. ಹಾಂ.
ನಾನು ಬಂದ ಮೇಲೆ ಇಷ್ಟರ ಮಟ್ಟಿಗೆ ಇಂಪ್ರೂವ್ ಮಾಡ್ಕೊಂಡು ಜೀವನ ಮಾಡ್ಕೊಂಡು ಹೋಯ್ತಾ ಇದ್ದೀನಿ.
ಹಾಂ. ಮಾಸ್ತಮ್ಮನ ಬಗ್ಗೆ ಏನು ವಿಶೇಷ? ಮಾಸ್ತಮ್ಮ ಅಂದರೆ?
ಮಾಸ್ತಮ್ಮ ಅಂತಂದ್ರೆ ಇವಳು ಕಾಡಿಗೆ ಒಳ್ಳೆ ಸಲಹೆ ಕೊಡ್ತಾಳೆ ಇವಳು.
ಹಾಂ. ಹಾಂ.
ಆಮೇಲೆ ಹಿಂದೆ ಕಾಡಲ್ಲಿ ರೋಡು, ಯಾವುದೇ ಪ್ರಾಣಿಗಳು ಬರಲಿ, ಇನ್ನೊಂದು ಬರಲಿ, ಏನೇ ಬಂದರೂ ಅವಳ ಹೆಸರು ಹೇಳಿದ್ರೆ ಸಾಕು, ಸ್ವಲ್ಪ ದೂರ ಆಯ್ತಾಳ.
ಹಾಂ. ಹ್ಞೂ. ಹಾಂ.
ಪ್ರಾಣಿಗಳು ಯಾರಿಗೂ ಏನು ಅಟ್ಯಾಕ್ ಮಾಡಲ್ಲ.
ಹಾಂ.
ಒಂದು ಇವಳು ನಾವು ಏನು ಬೇಡ್ಕೊಂಡು ಹೋಗಿರ್ತೀವಿ ಅದು ಇವತ್ತಲ್ಲ ನಾಳೆ ಸಕ್ಸಸ್ಸು.
ಓ.
ಮಕ್ಕಳೇ ಆಗಲಿ, ಕೋರ್ಟ್ ವ್ಯವಹಾರ ಆಗಲಿ, ಮನೆ ಕಟ್ಟೋದಾಗಲಿ, ಮನೆ ಕಟ್ತಿದ್ದು ನಿಂತೋಗಿರಲಿ, ಇಲ್ಲಿಂದ ಬೇಡ್ಕೊ ಹೋದ್ಮೇಲೆ ಅವ್ರ ಕೆಲಸ ಸ್ಟಾರ್ಟ್ ಆಯ್ತದ.
ಹಾಂ. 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 ಹಾಂ.
ಇದು ಭಾರಿ ಮುಖ್ಯವಾದ ಒಂದು ಪ್ರಚುರ ಇದು ಇಲ್ಲಿ.
ಹ್ಞೂ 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 ಹ್ಞೂ. ಈಗ ಮೂಡಿದ್ದು ಅಂದರೆ ಅಂದ್ರಲ್ಲ, ಮೂಡಿರೋ ವಿಗ್ರಹ ಎಲ್ಲಿರುತ್ತೆ?
ಅದಿಂದಲೇ ಅದನ್ನು ತೋರಿಸ್ಕೊಡ್ತೀನಿ ಈಗ ಹೊಡ್ಕೊಳ್ಳೋದು ನಾನು ಹೇಳ್ತಿರೋದು.
ಹಿಂದೆ ಇರುತ್ತೆ. ಹಾಂ ಹಾಂ ಹಾಂ.
ಅಷ್ಟಾದಮೇಲೆ ಏನು ಮಾಡಿದ್ರು, ಆವಾಗ ನನ್ನ ಇಲ್ಲಿ ಒಂದು ಸ್ಥಾನಮಾನ ಕೊಟ್ಟರು ಇಲ್ಲಿ.
ಹಾಂ.
ನಾನು ಬಂದು ಯಾವಾಗ ಸ್ಥಾನಮಾನ ಕೂತ್ಕೊಂಡು ಪ್ರತಿಯೊಬ್ಬರಿಗೂ ಹೇಳಕ್ಕೆ ಸ್ಟಾರ್ಟ್ ಮಾಡಿದೆ.
ನಿಮ್ಮ ಹೆಸರು ಸರ್?
ಮಾದಪ್ಪ ಅಂತ.
ಮಾದಪ್ಪ ಅಂತ. ನೀವು ಮೂಲತಃ ಎಲ್ಲಿಯವರು?
ನಮ್ಮೂರು ಮಳಲಿ ಈಗಿರೋದು.
ಹಾಂ. ಹಾಂ. ಹಾಂ.
ಹಿಂದೆ ಇದ್ದದ್ದು ಭೀಮನಕೊಲ್ಲಿ.
ಓ, ಭೀಮನ್ಕೊಲ್ಲಿಯಿಂದ ಮಳಲೆಗೆ ಬಂದು.
ಅಲ್ಲಿಂದ ಇದ್ದು ಮುಳುಗಡೆ ಆದಮೇಲೆ ಈಚೆ ಕಡೆ ಬಂದವು.
ಹಾಂ.
ಶಿಫ್ಟ್ ಆದ್ಮಲ್ಲ, ಶಿಫ್ಟ್ ಆದಮೇಲೆ ಅವ್ರನ್ನ ನಮ್ಮ ಹುಡುಗರನ್ನ ಅಲ್ಲಿ ಆ ದೇವಸ್ಥಾನಕ್ಕೆ ಬಿಟ್ಬಿಟ್ಟು ಮಹದೇಶ್ವರನ ದೇವಸ್ಥಾನಕ್ಕೆ ನಾವು ಇಲ್ಲೇ ಇದ್ದವು.
ಹ್ಞೂ. ನೀವು.
ಆಮೇಲಿಂದ ಇಲ್ಲಿ ಯಾರೂ ಇತ್ತಿಲ್ಲ, ಇಲ್ಲಿ ಬಂದರು.
ಹಾಂ. ಈ
ಇದನ್ನ ಈ ಒಂದು ದೇವಸ್ಥಾನ ರೂಟ್ ಮಾಡ್ಬೇಕಲ್ಲ ಅನ್ನೋ ಒಂದು ನನ್ನ ಮನಸ್ಸಿಗೆ ಕಳವಳ ಬಂತು.
ಹಾಂ.
ಏನೂ ಇತ್ತಿಲ್ಲ ಇಲ್ಲಿ,
ಅಂದರೆ ಈ ಥರದ್ದು ಏನೂ ಇರಲಿಲ್ವಾ? ಬರೀ ಮೂಡಿರೋ ದೇವರು.
ಏನೂ ಇತ್ತಿಲ್ಲ, ಎಲ್ಲ ಬೈಲು, ಬರೀ ಜಾಲರಿ ಹಾಕ್ಸಿದ್ರು ಅಷ್ಟೇ, ಇವೆಲ್ಲ ಏನೂ ಇತ್ತಿಲ್ಲ.
ಹಾಂ. ಹಾಂ.
ನಾನು ಬಂದ ಮೇಲೆ ಇಷ್ಟು ಕೆಲಸ ಆಗಿ ಆ ದೇವ್ರುಗಳು ಬೇಡ್ಕೊಂಡು ಜನಗಳಿಗೆ ಹೇಳ್ಕೊಂಡು ಅವ್ರ ಕೆಲಸ ಆದಮೇಲೆ ನಾವು ಏನು ಮಾಡೋ ಬುದ್ಧಿ ಅಂತ ಅಲ್ಲೇ ಬಂದು ಮಾಡ್ತಾರೆ.
ಹ್ಞೂ. ಹಾಂ.
ಇಂಥದ್ದಲ್ಲಂತೆ ತಗೊಬನ್ನಿ.
ಹಾಂ.
ಈ ಥರದಲ್ಲಿ ಒಂದು ಸೇವೆ ಮಾಡ್ತಿರೋದು ನಾನಿದು.
ಸರಿ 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 ಸರಿ. ಬಟ್ ಇದು ಮೂಲ ವಿಗ್ರಹ ಬಂದ್ಬಿಟ್ಟು ಫುಲ್ಲು ಕಾಡಲ್ಲಿ ಉದ್ಭವ ಆಗಿರೋದು, ಕಾಡಿಂದ ಇಲ್ಲಿಗೆ ಬಂದಿರೋದು.
ಕಾಡಲ್ಲಿ ಉದ್ಭವ ಆಗಿದ್ದು, ಇಲ್ಲಿ ಬಂದಿರೋದು. ಇದು ಕಾಡೇ, ಇದೇನು ಊರಲ್ಲ, ಅದಷ್ಟೇ.
ಹಾಂ. ಅದೇ ಜನ ಸ್ವಲ್ಪ ಓಡಾಡ್ತಾರಲ್ಲ.
ರೋಡ್ನಿಂದ ಓಡಾಡ್ತಾರಲ್ವಾ, ಅಲ್ಲೂ ಹಂಗೆ ಓಡಾಡೋರು.
ಹಾಂ.
ಆವಾಗ ಗಾಡಿಗಳು ಕಮ್ಮಿ, ಹಿಂದೆ ಗಾಡಿಗಳೇ ಇತ್ತಿಲ್ವಲ್ಲ, ಬರೀ ಬಸ್ಸು, ಒಂದು ಯಾವುದೋ ಒಂದು ಬಸ್ಸು, ಅದು ಒಂದು ಅವತ್ತಿನ ಕಾಲದಲ್ಲಿ ಒಂದು ಸೈಕಲ್ಲು, ಎರಡು ಬಿಟ್ಟರೆ ಇನ್ನೇನೂ ಇಲ್ಲ, ಎತ್ತಿನ ಗಾಡಿ.
ಹಾಂ. ಹಾಂ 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 ಹಾಂ. ಹ್ಞೂ.
ಇವಾಗ ವೆಹಿಕಲ್ಗಳು ಸಖತ್ತಾದ, ಅದರಿಂದ ಹೋಯ್ತಾ ಹೋಗ್ತಾ ಹೋಯ್ತಾ ಹೋಗ್ತಾ ಇದು ಇದು ಕಾಡಲ್ಲ ಅನ್ನೋ ಮಟ್ಟದಲ್ಲಿ ತೋರಿಸ್ತಾ ಅದ.
ಅಲ್ಲ, ಏನು ಗಂಟೆಗಳ ವಿಶೇಷ?
ಕಾಡಲ್ಲಿ ದನ ಮೇಯ್ಸಕ್ ಹೋದಿಲ್ವಾ? ಆಗ ಹಿಂದೆ ಕಾಲದಲ್ಲಿ ಯಾವ ಯಾವ ಹಳ ಜಾಗದಲ್ಲಿ ಅಲ್ಲಿ ಮುಳುಗಡ ಆದ ಅಲ್ಲಿ ದನ ಮೇಯ್ಸಕ್ ಹೋದ್ರಲ್ಲ, ಒಂದು ಮರದ ಗಡ್ಡಲ್ಲಿ ಬಿಸಿಲಿಗೆ ಹೋದ್ಕು ಕೂತ್ಕೊಂಡ್ರು. ಅವಾಗ ಅವ್ರು ದನಿಗೆ ಹೋಗಿ ಗಂಟೆ ಕಟ್ಕೊಯ್ತಿಲ್ಲ, ಅಲ್ಲಿ ಸೌಂಡ್ ಆದಾಗ ಆಯ್ತು. ಆ ಮರದ ಗೆಡ್ಡಲ್ಲಿ ಅವನು ಒಂದಷ್ಟು ದೂರ ಎಲ್ಲ ಬಳಸ್ಕೊಬಂದು ನೋಡೋ ಅಷ್ಟರಲ್ಲಿ ಅಲ್ಲಿ ಮೂರ್ತಿಗಳು ಸಿಕ್ತು. ಮಾಸ್ತಮ್ಮ ಅನ್ನೋ ಹೆಸರು. ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ವಿಶೇಷ ಗಂಟೆ ಒಳಗೆ.
ಗಂಟೆ ಶಬ್ದದಿಂದ ವಿಗ್ರಹ ಪತ್ತೆ ಆಗುತ್ತೆ.
ಹಾಂ, ಪತ್ತೆ ಆಗಿರೋದು. ಅದು ಯಾರು ಹೇಳಲ್ಲ, ಯಾರಿಗೂ ಗೊತ್ತಿರಲ್ಲ. ಯಾರೋ ಒಬ್ರು ಹೇಳಿದ್ರು ನನಗೆ, ನನಗಿಂತ ಮುಂಚೆ ಇದಾಗಿರೋರು. ಆ ಮೂಲಕ ನಾನು ಹೇಳ್ತಾ ಇರೋದು ಈಗ.
Okay okay.
Mobile ಇದ್ದ?
ಕ್ಯಾಮ್ರಾದಲ್ಲಿ ಆನ್ ಮಾಡಿದ್ದೇನೆ.
ಬೆಳಕಿದ್ದೆ ಕ್ಯಾಮ್ರಾ?
ಕಾಣಿಸುತ್ತೆ ಹೇಳಿ.
ಅಲ್ಲಿ ಒಳಗಡೆ ಒಳಗಡೆ ಇದ್ದೀವಿ, ಬೊಗ್ಗಿಡೀರಿ. ಮೊಬೈಲ್ ಸೈಡಿಗೆ ಮಡಗ್ಬಿಡಿ, ಕಾಣ್ತದ. ಆಮೇಲೆ ಹಿಡ್ಕೊಂಡು
ಹಾಂ ಹಾಂ ಹಾಂ.
ಆಯ್ತಾ ಊಟ?
ಅಲ್ಲಿ ಬಳೆ ಇದೆಯಲ್ಲ, ಅದೇ ಜಾಗದಲ್ಲ?
ಬಳೆ ಕೂತಿಲ್ವಾ, ಅದೇ ದೇವರು. ಅವಳೇ ಒಡೆದು ಮುಂಡಿರೋದು. ಅದೇ ಮೇಕ್ ಕಂಟು ಬಂದು ನೋಡಿ ಅಲ್ಲಿ ಕಪ್ಪು.
ನೋಡಿದಿರಲ್ಲ ವೀಕ್ಷಕರೇ, ಆದಿಶಕ್ತಿ ಸ್ವರೂಪಳಾದಂತಹ ವೀರಮಾಸ್ತಮ್ಮನ ದೇವಾಲಯದ ಸ್ಥಳ ಪುರಾಣದ ಬಗ್ಗೆ. ವೀಕ್ಷಕರೇ, ಮುಂದಿನ ಎಪಿಸೋಡ್ನಲ್ಲಿ ಹಿಮಾಲಯದ ತ್ರಿಕೂಟಾಚಲದಲ್ಲಿ ನೆಲೆಸಿರುವ ಶ್ರೀ ವೈಷ್ಣವ್ ದೇವಿಯ ಬಗ್ಗೆ ತಿಳಿಯೋಣ ಬನ್ನಿ. ವೀಕ್ಷಕರೇ, ಈ ವೈಷ್ಣವ್ ದೇವಿಗೂ ಮತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಂಡುಬರುವ ಕಪಿಲಾ ನದಿಗೂ ಬಹಳ ಸಂಬಂಧಗಳಿವೆ. ಈ ಎಲ್ಲ ಮಾಹಿತಿಗಳನ್ನು ಮುಂದಿನ ಎಪಿಸೋಡ್ನಲ್ಲಿ ಪೂರ್ಣವಾಗಿ ತಿಳಿಯೋಣ.